ಸರ್ ನಮಸ್ತೆ, ತಮ್ಮ ತಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಸರ್, ನನ್ನ ಹೆಸರು ಶ್ರೀಪತಿ ಅಂದ್ಬಿಟ್ಟು.
ಹಾಂ ಓಕೆ
ನಾವು ರಾಯಲ್ ಪೋಲ್ಟ್ರಿ ಎಕ್ವಿಪ್ಮೆಂಟ್ಸ್ ಅನ್ನೋ ಕಂಪ್ನಿಯಿಂದ ಬಂದಿದ್ದೀವಿ. ನಾನು ರಾಯಲ್ ಪೋಲ್ಟ್ರಿ ಎಕ್ವಿಪ್ಮೆಂಟ್ಸ್ ಕಂಪ್ನಿಯ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿದ್ದೀನಿ ಸರ್. ನಾವು ಇವತ್ತು ಬಂದಿರೋದು ಜಿ ಕೆ ವಿ ಕೆಯಲ್ಲಿ ಇದ್ದೀವಿ. ನೀವು ನೋಡ್ಬೋದು, ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದು ಕಂಪ್ನಿ. ಎಲ್ಲ ಥರ ಐಟಮ್ಸು ಸಿಗುತ್ತೆ ನಮ್ಮದು. ಕೋಳಿ ಫಾರಮ್ದಾಗಲಿ, ಹಾಗೆ ಕುರಿದುಗಳ್ದಾಗೂ ಸಿಗುತ್ತೆ, ಹಸುಗಳ್ದು ಸಿಗುತ್ತೆ. ಐಟಮ್ಸ್ ಎಲ್ಲ ನೋಡ್ಬೋದು ನೀವು ಬೇಕಿದ್ರೆ.
ಸರ್, ಯಾವುದೋ ಫೀಡರ್ಗಳು ಮಾತ್ರ ಸಿಗುತ್ತಾ ನಿಮ್ಮ ಹತ್ರ? ಫೀಡರ್ಸ್ಗಳು, ಡ್ರಿಂಕರ್ ಬಾಕ್ಸ್?
ಇಲ್ಲ ಸರ್, ಅದು ಸಿಗುತ್ತೆ ಸರ್ ನಮ್ಮ ಹತ್ರ.
ಓಕೆ, ನಿಮ್ಮಲ್ಲಿ ವಿಶೇಷ ಅನಿಸಿದ್ದು ನಮಗೆ ಈ ಬಾರಿ ಆ, ಈ ಹೀಟರ್ ಹೀಟರ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್.
ನೀವು ನೋಡ್ಬೋದು ಸರ್. ಇದು ಗ್ಯಾಸ್ ಬ್ರೂಡರ್ ಅಂತ ಬರುತ್ತೆ ನಿಮ್ಗೆ.
ಹಾಂ
ಇದು ಹೀಟಿಂಗ್ ಸಿಸ್ಟಮ್. ಇದು ಒಂದು ಬ್ರೂಡರ್ ಬಂದ್ಬಿಟ್ಟು ನಿಮಗೆ ಸಾವಿರ ಮರಿವರೆಗೂ ಇಡ್ಬೋದು ಸರ್ ಒಂದು ಬ್ರೂಡರು.
ಓಕೆ,
ಇದರಲ್ಲಿ ಡಬಲ್ ಕನೆಕ್ಷನ್ ಬರುತ್ತೆ ನಿಮಗೆ.
ಎಷ್ಟು ಫೀಟು ಕವರ್ ಆಗುತ್ತೆ ಸರ್ ಅದು?
ಇದು ನಿಮಗೆ ಫೀಟ್ ಲೆಕ್ಕ ಬರಲ್ಲ ಸರ್, ಮರಿ ಲೆಕ್ಕ ಬರುತ್ತೆ ನಿಮಗೆ.
ಮರಿ ಲೆಕ್ಕ.
ಹಾಂ, ಅವ್ರು ಎಷ್ಟು ಕವರಿಂಗ್ ಮಾಡ್ಕೊಂತಾರೆ, ಬ್ರೂಡಿಂಗ್ ಏನು ಯೂಸ್ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗೆ.
ಹಾಂ ಓಕೆ, ಹಾಂ ಹಾಂ
ಅದರಲ್ಲೇ ಡಬಲು ಬರುತ್ತೆ ನಿಮಗೆ. ಒಂದೇ ಸಿಲಿಂಡರ್ಗೆ ಎರಡು ಕನೆಕ್ಷನ್ ಕೊಟ್ಕೊಂಡು ಸಪ್ರೇಟು ಮಾಡ್ಬೋದು.
ಹಾಂ ಇದರಲ್ಲಿ ಎಷ್ಟು ಬ್ರೀಡ್ ಮಾಡ್ಬೋದು?
ಇದರಲ್ಲೂ ಅಷ್ಟೇ ಸರ್, ಸಾವಿರ ಸಾವಿರ ಒಂದು ನಿಮ್ಗೆ ಬ್ರೂಡಿಂಗಲ್ಲಿ ಸಾವಿರ ಮರಿ ಬಿಡ್ಬೋದು ನೀವು.
ಹಾಂ ಓಕೆ
ಅವ್ರು ಎರಡು ಬ್ರೂಡಿಂಗ್ ಹಾಕೊಂಡ್ರೆ ಅಂದ್ರೆ ಒಂದೇ ಸಿಲಿಂಡರ್ ಇಟ್ಕೊಂಡು ಎರಡು ಕಡೆನೂ ಮೇಂಟೈನ್ ಮಾಡ್ಬೋದು ಅವರು.
ಓಕೆ,
ಇದರಲ್ಲಿ ಎಲೆಕ್ಟ್ರಿಕ್ಕು ಬರುತ್ತೆ ನಿಮಗೆ.
ಎಲೆಕ್ಟ್ರಿಕ್.
ಹಾಂ, ಎಲೆಕ್ಟ್ರಿಕಲು ಅಷ್ಟೇ ಸಾವಿರ ಮರಿ ಬರುತ್ತೆ ನಿಮಗೆ.
ಹಾಂ,
ಎಲೆಕ್ಟ್ರಿಕಲ್ ಗ್ಯಾರಂಟಿ ಬರಲ್ಲ, ಬಟ್ ಗ್ಯಾಸ್ ಬ್ರೂಡರಲ್ಲಿ ನಿಮ್ಗೆ ಒನ್ ಒನ್ ಇಯರ್ ಗ್ಯಾರಂಟಿ ಕೊಡ್ತೀವಿ ನಾವು.
ಗ್ಯಾಸ್ ಬ್ರೀಡರ್ ಪ್ರೈಸ್ ಏನಾಗ್ಬೋದು?
ಅದು ಟೂ ತೌಸಂಡ್ ಫೋರ್ ಹಂಡ್ರೆಡ್ ಕೊಡ್ತಾ ಇದೀವಿ ಸರ್. ಇವಾಗ ಜಿ ಕೆ ವಿ ಕೆಯಿಂದ ಬಂದರೆ ಟೂ ತೌಸಂಡ್ ಮಾಡ್ಕೊಡ್ತಾ ಇದೀವಿ ಸರ್.
ಎಲೆಕ್ಟ್ರಿಕ್ದು?
ಎಲೆಕ್ಟ್ರಿಕ್ದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ತಾ ಇದೀವಿ ಸರ್.
ಹಾಂ, ಮತ್ತು ಈ ಗೇಜಲ್ಲಿ ಏನು ವಿಶೇಷ ಇದೆ ಇಲ್ಲಿ ಈ ಗೇಜ್ಗಳಲ್ಲಿ?
ಯಾವ್ದು ಸರ್? ಇದು ನಮ್ದು ಬಂದ್ಬಿಟ್ಟು ಟ್ರಾನ್ಸ್ಪೋರ್ಟೇಷನ್ ಬಾಕ್ ಅಂತ ಬರುತ್ತೆ ಸರ್.
ಓಕೆ ಹ್ಞೂ
ಹಾಂ, ಫಸ್ಟ್ ಕ್ವಾಲಿಟಿಯಲ್ಲಿ ಕೊಡ್ತೀವಿ, ಸೆಕೆಂಡ್ ಕ್ವಾಲಿಟಿಯಲ್ಲಿ ಕೊಡ್ತೀವಿ. ಫಸ್ಟ್ ಕ್ವಾಲಿಟಿಯಲ್ಲಿ ಒನ್ ಇಯರ್ ಗ್ಯಾರಂಟಿ ಬರುತ್ತೆ, ವಿತ್ ನೇಮ್ ಬರುತ್ತೆ ನಿಮ್ಮದು.
ಓಕೆ ಹ್ಞೂ ಹಾಂ
ಆ ನೇಮ್ ನಿಮ್ಗೆ ಪರ್ಮನೆಂಟ್ ಇರುತ್ತೆ ಅದು. ಕಸ್ಟಮರ್ ಯಾರೇ ಬಂದರೂ ಅವ್ರ ನೇಮ್ ಹಾಕ್ಕೊಡ್ತೀವಿ.
ಓಕೆ ಓಕೆ ಹ್ಞೂ
ಸೆಕೆಂಡ್ ಕ್ವಾಲಿಟಿಯಲ್ಲಿ ಕೊಡಲ್ಲ ಸರ್, ಓಕೆನಾ? ಸೆಕೆಂಡ್ ಕ್ವಾಲಿಟಿ ಮೆಟೀರಿಯಲ್ ನೋಡ್ಬೋದು ನೀವು, ಇಲ್ಲಿದೆ.
ಹಾಂ
ಇದು ಬಂದ್ಬಿಟ್ಟು ನಿಮಗೆ ಮೇಕೆ ಫೀಡರ್ ಅಂತ ಬರುತ್ತೆ.
ಹಾಂ ಹಾಂ ಮೇಕೆ ಫೀಡರ್ ಅದು.
ಹಾಂ, ಇದು ಮೇಕೆ ಫೀಡರ್ ನೋಡ್ಬೋದು ನೀವು.
ಓಕೆ ಹಾಂ ಹಾಂ
ಇವೆಲ್ಲ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಕೇಜ್ ಬಾಕ್ಸ್ ಅಂತ ಬರುತ್ತೆ.
ಓಕೆ
ಇವ್ ಗ್ಯಾಸ್ ಬೋರ್ಡರ್ ನೋಡಿದ್ರೆ, ಈಗ ಎಲೆಕ್ಟ್ರಿಕ್ ಬೋರ್ಡರ್ ಅದೇ ಥರ ಇದು ಒಂದು ಬ್ರೂಡರ್ ಸೇಮ್.
ಹಾಂ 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 ಓಕೆ
ಇವಾಗ ಫಾಸ್ಟ್ ಮೂವಿಂಗ್ ಅಂತ ಇರೋದು ಇದು ಒಂದೇ, ಓಕೆನಾ?
ಹಾಂ ಎಲೆಕ್ಟ್ರಿಕ್ ಬ್ರೀಡರು.
ಇದು ಹೆಂಗಾಗುತ್ತೆ ಅಂದರೆ ನಿಮ್ಗೆ ಹೀಟ್ ಅದ, ಇದು ಎಲೆಕ್ಟ್ರಿಕ್ ಬಟ್ ನಿಮ್ಗೆ ಯಾವುದು ಗ್ಯಾರಂಟಿ ಕೊಡಲ್ಲ ನಾವು.
ಹಾಂ ಓಕೆ,
ಯಾಕಂದರೆ ಎಲೆಕ್ಟ್ರಿಕ್ ಒಂದೊಂದು ಕಡೆ ಒಂದೊಂದು ಥರ ಕರೆಂಟ್ ಬರುತ್ತೆ, ಹಂಗಾಗಿ ಗ್ಯಾರಂಟಿ ಬರಲ್ಲ ಯಾವುದೂ, ಓಕೆನಾ?
ಹೌದು ಹೌದು ಹೌದು.
ಇನ್ನು ಹೌದು ಹೌದು, ಅದೇ ರೀಸನ್ಗೋಸ್ಕರ ನಾವು ಎಲೆಕ್ಟ್ರಿಕ್ಗೆ ಗ್ಯಾರಂಟಿ ಕೊಡಲ್ಲ ಸರ್, ಓಕೆನಾ?
ಕೆಲವೊಂದು ಮೋಟ್ರ್ ಲೈನಲ್ಲಿ ಯೂಸ್ ಮಾಡ್ತಾರೆ ಸಿಂಗಲ್ ಫೇಸಲ್ಲಿ. ಹಾಂ ಓಕೆ ಸರ್. ಹಾಂ,
ಇದು ಬಂದ್ಬಿಟ್ಟು ನಿಮಗೆ ಟೂ ತೌಸಂಡ್ ಟೂ ಹಂಡ್ರೆಡ್ ಕೊಡ್ತಾ ಇದ್ದಿದ್ದು
ಇದೆಲ್ಲ ಸರ್ ಐಟಮ್ಗಳೆಲ್ಲ ಸರ್ವಿಸು ನಿಮಗೆ ಹೊರಗಡೆ ಎಲ್ಲ ಅವೈಲಬಲ್ ಇರುತ್ತೆ?
ಸರ್. ಏನೇ ಪಾರ್ಟ್ಸ್ ಹೋದ್ರೂ ನಮ್ಮ ಹತ್ರ ಬಂದು ಸಿಗುತ್ತೆ ನಿಮಗೆ.
ಈ ಕಾಯಿಲು ಸೆಂಟ್ರ್ ಮಿಡ್ಲಲ್ಲಿ ಏನು ಕಾಯಿಲ್ ಇದೆ ಅವೆಲ್ಲನೂ ನಿಮ್ಮ ಹತ್ರನೇ ಸಿಗುತ್ತೆ?
ಎಲ್ಲನೂ ಸರ್, ಎಲ್ಲನೂ ಸಿಗುತ್ತೆ, ನಾವು ನಮ್ಮ ಹತ್ರನೇ ಸಿಗುತ್ತೆ. ನೀವು ನಮ್ಮ ಹತ್ರನೇ ಫೋನ್ ಮಾಡಿಬಿಟ್ಟು ತರಿಸ್ಕೋಬೋದು, ಇಲ್ಲ ಕೊರಿಯರ್ ಮಾಡ್ಕೊಡ್ತೀವಿ, ಓಕೆನಾ?
ಓಕೆ ಹಾಂ
ಬಟ್ ಇದಕ್ಕೆ ಮಾತ್ರ ನೀವೇ ಬಂದು ಓನಾಗಿ ತೊಗೊಂಡು ಹೋಗ್ಬೇಕು ಸರ್. ಇದು ಟ್ರಾನ್ಸ್ಪೋರ್ಟೇಷನ್ ಹಾಕೊಡಲ್ಲ, ಮೆಶ್ ಇರೋದ್ರಿಂದ ಟ್ರಾನ್ಸ್ಪೋರ್ಟೇಷನ್ ಏನೇ ಐಟಮ್ಸ್ ಅದ್ರ ಮೇಲೆ ಬಿದ್ರೂ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ.
ಹಾಂ ಓಕೆ
ಹಾಗಾಗಿ ನಾವು ಇದನ್ನ ಟ್ರಾನ್ಸ್ಪೋರ್ಟೇಷನ್ ಕೊಡಲ್ಲ.
ಓಕೆ ತೊಗೋಬೋದು.
ಅವರೇ ಓನಾಗಿ ಬಂದು ತೊಗೊಳಂಗಿದ್ರೆ ತೊಗೋಬೋದು, ಇಲ್ಲಿ ಬೇಕಿದ್ರೆ ಅವು ಎಲ್ಲ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಹಾಕೊಡ್ತೀವಿ.
ಮೈಸೂರು ಭಾಗದಲ್ಲಿ ಏನಾದರೂ ನಿಮ್ಗೆ ಇದು ಅವೈಲಬಲ್ ಇದೆಯಾ?
ಮೈಸೂರು ಭಾಗದಲ್ಲಿ ಅಂತಿಲ್ಲ ಸರ್, ಬೆಂಗಳೂರಲ್ಲಿ ಇದ್ದೀವಿ. ಜಾಲಹಳ್ಳಿ ವಿಲೇಜ್ ಅನ್ನೋ ನಮ್ಮದು ಏರಿಯಾದಲ್ಲಿ ಇದ್ದೀವಿ.
ಹಾಂ ಹಾಂ
ನೀವು ಬಂದು ಡೈರೆಕ್ಟಾಗಿ ಕಂಪ್ನಿಗೆ ವಿಸಿಟ್ ಮಾಡ್ಬೋದು. ಅಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ನಡೀತಾ ಇರುತ್ತೆ, ಕೆಳಗಡೆ ಮ್ಯಾನುಫ್ಯಾಕ್ಚರಿಂಗ್, ಮೇಲ್ಗಡೆ ಆಫೀಸ್ ಇದೆ.
ಓಕೆ.
ನೀವು ಬಂದು ಕುತ್ಕೊಂಡು ಏನು ಮೆಟೀರಿಯಲ್ ಯೂಸ್ ಮಾಡ್ತಾ ಇದ್ದಾರೆ ಅಂತಲೂ ಬಂದು ನೋಡ್ಬೋದು ನೀವು ಡೈರೆಕ್ಟಾಗಿ.
ಹಾಂ, ಡ್ರಿಂಕರ್ ಬಾಕ್ಸ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಕೊಡ್ತೀರಾ ಸರ್?
ಬನ್ನಿ ಸರ್.
ಸರ್ ಇವಾಗ ನೋಡ್ಬೋದು, ನಾವು ಇ ಸಿ ಶೆಡ್ಗೆ ಅಂತ ರೆಡಿ ಮಾಡಿದ್ದೀವಿ ಒಂದು ಸೆಟಪ್ಪು.
ಓಕೆ ಹ್ಞೂ
ಇ ಸಿ ಶೆಡ್ ಡೈರೆಕ್ಟಾಗಿ ನಿಮಗೆ ಫ್ಯಾನ್ ಫೀಡಿಂಗ್ ಅಂತ ಬರುತ್ತೆ ಇದರಲ್ಲಿ, ನೀವು ನೋಡ್ಬೋದು.
ಓಕೆ ಹಾಂ ಸರ್, ಅಲ್ಲಿ ಫೀಡ್ ಫೀಡ್ ಹಾಕೋದು ಅದು?
ಇದು ಇದು ನಿಪ್ಪಲ್ ಸಿಸ್ಟಮು ಸರ್. ಅದು ಫೀಡ್ ಹಾಕೋದು ಸರ್.
ಓಕೆ ಹಾಂ
ಅದು ಫೀಡ್ ಹಾಕಿದ್ರೆ ಆಟೋಮೆಟಿಕ್ ಅಲ್ಲ ಅದು. ಇದು ಇ ಸಿ ಶೆಡ್ಗೆ ಅಂತ ಬರ್ತೀವಿ. ಇದು ನೋಡ್ಬೋದು ನೀವು, ಎಕ್ಸಾಸ್ಟ್ ಫ್ಯಾನ್ ಅಂತ ಬರುತ್ತೆ ಇದು.
ಓಕೆ
ಇದು ಎಕ್ಸಾಸ್ಟ್ ಫ್ಯಾನ್, ಇದು ಕೂಲಿಂಗ್ ಪ್ಯಾಡು.
ಹಾಂ ಓಕೆ ಹ್ಞೂ
ಇವೆಲ್ಲ ಯೂಸ್ ಆಗುತ್ತೆ ಸರ್ ಇ ಸಿ ಶೆಡ್ಗೆ.
ಹಾಂ
ಇವೆಲ್ಲ ಐಟಮ್ಸು ನಾವೇ ಕೊಡ್ತೀವಿ, ಇಲ್ಲ ನಾವೇ ಬಂದು ರೆಡಿ ಮಾಡ್ಕೊಡ್ತೀವಿ.
ಸರ್, ಇದು ರೋಪ್ ಹಾಕಿರೋ ಉದ್ದೇಶ?
ಇದು ಅಪ್ ಆ್ಯಂಡ್ ಡೌನ್ ಇದೆ ಸರ್, ಅಂದರೆ ಅಪ್ ಮಾಡೋಕ್ಕೆ ಡೌನ್ ಮಾಡೋಕ್ಕೆ
ಓ, ಇದು ವಾಟರ್ ಫೀಡ್ ವಾಟ್ರು ಡ್ರಿಂಕರ್ಗೂ ಮತ್ತು ಫೀಡರ್ ಬಾಕ್ಸ್ಗೂ ಎರಡಕ್ಕೂ ಅಪ್ ಆ್ಯಂಡ್ ಡೌನ್ ಮಾಡ್ಕೊಳ್ಳೋ.
ಅಪ್ ಆ್ಯಂಡ್ ಡೌನ್ ಮಾಡ್ಕೊಳ್ಳೋ ಚಾನ್ಸ್ ಇದು.
ಹಾಂ, ಹೇಗೆ ಸರ್ ಇದು ಅಪ್ಪು ಮತ್ತು ಡೌನ್ ಮಾಡೋದು?
ಯಾಕಂದರೆ ಸರ್ ಇದಕ್ಕೆ ವಿಂಚ್ ಅಂತ ಬರುತ್ತೆ, ಆ ಥರ ವಿಂಚ್ ಬರುತ್ತೆ.
ಹಾಂ ಓ ಓಕೆ
ಆ ವಿಂಚ್ಗಳಲ್ಲೇ ನಾವು ಅಪ್ ಆ್ಯಂಡ್ ಡೌನ್ ಮಾಡ್ಕೋಬೋದು. ಇದು ಬಂದ್ಬಿಟ್ಟು ನಿಮಗೆ ನಿಪ್ಪಲ್ ಸಿಸ್ಟಮ್ ಬರುತ್ತೆ.
ಓಕೆ ಹಾಂ ಓಕೆ ಓಕೆ ಹಾಂ
ಇದು ನಿಪ್ಪಲ್ ಅಂದರೆ ಈ ಸಿಸ್ಟಮ್ ಸರ್. ಈ ಸಿಸ್ಟಮ್ಗೆ ನೀವು ವಿಂಚ್ ಬರುತ್ತೆ. ಇದು ಇದು ಸೀಲಿಂಗ್ ವಿಂಚ್ ಅಂತ ಸರ್, ಓಕೆನಾ?
ಹಾಂ ಓಕೆ ಓಕೆ ಹಾಂ
ಇದರಲ್ಲೇ ನಿಮಗೆ ಎರಡು ಥರ ವಿಂಚ್ಗಳು ಬರುತ್ತೆ.
ಹಾಂ
ಅದು ಬಂದ್ಬಿಟ್ಟು ನಿಮಗೆ ಫೀಡರ್ ಒಂದಿದೆ,
ಹಾಂ ಫೀಡರ್ಗೆ, ಇದು ಡ್ರಿಂಕರ್ಗೆ.
ಅದು ಫೀಡರ್ಗೆ ಅದು ಹೆವಿ ಬರುತ್ತೆ. ಅದು ಎರಡಕ್ಕೂ ಯೂಸ್ ಮಾಡ್ತಾರೆ. ಇನ್ನೊಂದು ಬಂದ್ಬಿಟ್ಟು ಕರ್ಟನ್ ವಿಂಚ್ ಅಂತ ಮಾಡ್ತಾರೆ. ಔಟ್ ಸೈಡ್ ಕರ್ಟನ್ ಮಾಡ್ತಾರೆ ಗೊತ್ತಾ, ಔಟ್ ಸೈಡ್ ಕರ್ಟನ್ಗೂ ಯೂಸ್ ಮಾಡ್ತಾರೆ ಇದನ್ನ.
ಓಕೆ ಹಾಂ ಓಕೆ ಸರ್.
ಇನ್ನು ಮಿಕ್ಕಿದಿವೆಲ್ಲ ಫೀಡರ್ಸು ಡ್ರಿಂಕರ್ಸು ಸರ್ ನಮ್ಮ ಹತ್ರ ಮಾಡಲ್ಸ್ಗಳಿರೋದು.
ಓಕೆ ಹಾಂ
ಏಟ್ ಕೆ ಜಿ ಇದೆ, ಜಂಬೋ ಇದೆ, ನೋವಾ ಇದೆ, ಕ್ಲಾಸಿಕ್ ಇದೆ, ಟರ್ಬೋ ಇದೆ, ಚಿಕ್ಕ ಡ್ರಿಂಕರ್ ಇದೆ, ಚಿಕ್ಕ ಫೀಡರ್ ಇದೆ, ಫೋರ್ ಲೀಟರ್ ಇದೆ, ಹಾಫ್ ಲೀಟರ್ ಇದೆ, ಫೋರ್ ಕೆ ಜಿ ಇದೆ, ಫೀಮೇಲ್ ಫೀಡರ್ ಇದೆ, ಎಗ್ ಇದು ಯೆಲ್ಲೋ ಟ್ರೇ ಇದೆ, ಸಿಕ್ಸ್ ಲೀಟರ್ ಮ್ಯಾನ್ಯುವಲ್ಲು ಬರುತ್ತೆ ನಿಮಗೆ.
ಹಾಂ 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 ಹ್ಞೂ ಹಾಂ ಹ್ಞೂ ಹ್ಞೂ ಓಕೆ.
ಎಲ್ಲ ಥರ ಐಟಮ್ಸು ನಮ್ಮದು own manufacturing, five years.
Rabbit ಡ್ರಿಂಕರ್ಗಳು.
ಹಾಂ, ರ್ಯಾಬಿಟ್ ಇದೆ, ರ್ಯಾಬಿಟ್ ಡ್ರಿಂಕರ್ ನೋಡ್ಬೋದು ಇವೆಲ್ಲ.
ಹಾಂ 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 ಓಕೆ ಓಕೆ ಹಾಂ
ಇದು ಪಿಗ್ ನಿಂಪಲ್ಲು. ಆಮೇಲೆ ನಿಮಗೆ ಫೋರ್ ವೇ ಫಾಗರ್ ಅಂತ ಬರುತ್ತೆ.
ಓಕೆ
ಅದರಲ್ಲಿ ನೀವು ಹಸುಗಳ್ದು ನೋಡ್ಬೋದು.
ಹಾಂ ಹಾಂ ಹಾಂ
ಎರಡು ಥರ ಡ್ರಿಂಕರ್ ಇದೆ, ಎರಡು ಥರ ಡ್ರಿಂಕರ್ ಬರುತ್ತೆ, ಆಟೋಮೆಟಿಕ್ ಡ್ರಿಂಕರು.
ಹಾಂ ಓಕೆ
ಇದು ಬಂದ್ಬಿಟ್ಟು ನಿಮ್ಗೆ ಟಚ್ ಮಾಡಿದ್ರೆ ಮಾತ್ರ ನೀರು ಬರೋದು ಆ ಥರ.
ಓಕೆ ಹಾಂ ಅದು ಸ್ಟಾಕ್ ಆಗುತ್ತೆ.
ಅದು ಬಂದ್ಬಿಟ್ಟು ಸ್ಟಾಕ್ ಆಗುತ್ತೆ ನೀರು.
ಹಾಂ
ಹಾಂ, ಸ್ಟಾಕ್ ಆದಾಗ ಖಾಲಿ ಆದಂಗೆ ಖಾಲಿ ಆದಂಗೆ ಬರ್ತಾ ಇರುತ್ತೆ, ಓಕೆನಾ?
ಓ ಓಕೆ ಓಕೆ ಹಾಂ ಒಂದು ಲೆವೆಲ್ ಸೆಟ್ ಮಾಡಿದ್ರೆ ಆ ಲೆವೆಲ್ಗೆ ಫಿಲ್ ಆಗುತ್ತೆ.
ಹಾಂ, ಅದು ಆಟೋಮೆಟಿಕ್ ಸೆಟ್ಟಿಂಗ್ ಇರುತ್ತೆ sir.
Okay sir.
Football setting ಬರುತ್ತೆ ಒಳಗಡೆ, ಅದು ಡೈರೆಕ್ಟಾಗಿ ನಿಮ್ಗೆ ಸೆಟ್ಟಿಂಗ್ ಬರುತ್ತೆ.
ಓಕೆ ಓಕೆ okay sir.
ಇದರಲ್ಲಿ ಬೋಟ್ ಹಾಕಿದೆ
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ ಸರ್.
ಸರ್. ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು double nine double zero nine three one six seven one ಇದು ನನ್ನ ನಂಬರು ಸರ್. ನಮ್ಮ ಬಾಸ್ ನಂಬರ್ ಬಂದ್ಬಿಟ್ಟು nine double eight zero double eight double one zero three.
Thank you.